ಗುರು ಬ್ರಹ್ಮ ಗುರು ಮಾಂಗಲ್ಯ ಶಿವ.
Hi friends, welcome back to my channel. Friends, ನಾನಿವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಇವತ್ತು ನಾನು ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೆ. ನಮ್ಮ ಪಕ್ಕದ ಮನೆ ಅಣ್ಣ ಮಾಲೆ ಹಾಕಿಸ್ಕೊಂಡಿದ್ರು. ಸೊ ಬನ್ನಿ ಅಂತ ಕರೆದಿದ್ರು, ಹೋಗ್ತಾ ಇದ್ದೆ. ಹಾಗೆ ಅದನ್ನು ವೀಡಿಯೋ ಮಾಡಿ ನಿಮಗೂ ಸಹ ತೋರಿಸೋಣ ಅಂತ ಹೇಳಿ ಬೆಳಗ್ಗೆಯಿಂದನೇ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಪುನೂ ಅಷ್ಟೇ ಬೇಗ ಎಬ್ರಿಸಿ ಸ್ನಾನ ಎಲ್ಲ ಮಾಡಿಸಿ ಪೂಜೆಗೆ ಅಂತ ರೆಡಿ ಮಾಡಿಸಿದ್ದೆ. ಯಾಕೆಂದರೆ ಟೆಂಪಲ್ಗೆ ಹೋಗ್ಬೇಕಿತ್ತಲ್ಲ ಅಂತ ಹೇಳಿ ಪಾಪುನ ಬೇಗನೆ ಎಬ್ರಿಸಿದ್ದೆ.
ಶಾಂತಾಯ ಸರ್ವಮಂಗಲಿ ಮಾಂಗಲ್ಯೆ ಆರು ಯಾರಕ ಐಶ್ವರ್ಯ ದೇವೇ ದೇವ ಜಗತ್ಪತಿ ಸೂರ್ಯ ಗುರುದೇವ ಮಹೇಶ್ವರಗ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಗುರುವೇ ತ್ರ್ಯಂಬಕೆ ಗೌರಿ ನಾರಾಯಣಕ ನಮೋಸ್ತುತೆ.
ಇವಾಗ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ?
ದೇವಸ್ಥಾನ. ಅಯ್ಯಪ್ಪ ದೇವಸ್ಥಾನ.
ಅಯ್ಯಪ್ಪ ದೇವಸ್ಥಾನಕ್ಕೆ ಹೋಗ್ತಾ ಇದೀಯಾ ಬೇಬಿ? ಯಾರ್ಯಾರು ಹೋಗ್ತಾ ಇದ್ದೀವಿ?
ನಾನು, ಮಮ್ಮಿ, ಆಮೇಲೆ ಆಂಟಿ, ಅಜ್ಜಿ, ಅವರಮ್ಮ, ಆಮೇಲೆ ಅವರ ಅಜ್ಜಿ, ಆಮೇಲೆ
ಸ್ವಾಮಿ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮ್ಮಪ್ಪ ಅಯ್ಯಪ್ಪ ಬಂದೇವಪ್ಪ ಅಯ್ಯಪ್ಪ ಗುರುವಿನ್ ಗುರುವೇ ಅಯ್ಯಪ್ಪ ಗುರು ಆಯ್ದಪ್ಪ.
ಇವಾಗ ನಾವು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನದಿಂದ ನಮ್ಮ ಮನೆಗೂ ಒಂದು 10 ಮಿನಿಟ್ಸ್ ಆಗುತ್ತೆ. ತುಂಬ ದೂರ ಏನಿಲ್ಲ, ದೇವಸ್ಥಾನ ಹತ್ರನೇ ಇದೆ. ಹಾಗಾಗಿ ನಾವು ಬೇಗನೆ ಬಂದು ನಿಯರ್ ಈಗ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ ಬಂದಿದ್ವಿ. ನೋಡಿ, ಹೊರಗಡೆಯಿಂದ ದೇವಸ್ಥಾನ ಈ ಥರ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ವೀಡಿಯೋಸ್ ಅಲೋ ಇಲ್ಲ. ಎಷ್ಟಾಗುತ್ತೆ ಅಷ್ಟು ನಾನು ಕ್ಲಿಕ್ ಮಾಡಿ ನಿಮಗೆ ತೋರಿಸ್ತೀನಿ. ನಾವು ಫಸ್ಟೇ ದೇವ್ರ ದರ್ಶನ ಮಾಡಲಿಲ್ಲ, ಮಾಲೆ ಹಾಕ್ಸೋ ಹತ್ರ ಬಂದು, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು ಅಂತ. ಅದಕ್ಕೆ ಮಾಲೆ ಹತ್ರ ಬಂದು ಹಾಕ್ಸಾದ್ಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಹೋದ್ವಿ. ದೇವ್ರ ದರ್ಶನನೂ ಅಷ್ಟೇ ತುಂಬ ಚೆನ್ನಾಗಾಯಿತು. ದೇವ್ರನ್ನ ಅಷ್ಟೇ ಫುಲ್ಲು ಚಿನ್ನದಲ್ಲಿ ರೆಡಿ ಮಾಡಿದ್ದಾರೆ. ಸೊ ಹಂಗಾಗಿ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ ದೇವಸ್ಥಾನದ ಒಳಗಡೆ.
ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲೋ ಹೊರಗಡೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನೀವು ಯಾರಾದ್ರು ನಿಯರ್ ಬೈ ಇದ್ದರೆ ಒಂದು ಸಲ ಹೋಗಿ. ನಾನಂತೂ ಫಸ್ಟ್ ಟೈಮ್ ಹೋಗಿದ್ದು ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು.
ಆಯ್ತು.
ದೇವಸ್ಥಾನ ಸ್ವಲ್ಪ ರಶ್ ಇತ್ತು ಫ್ರೆಂಡ್ಸ್, ಆದರೆ ಮಧ್ಯಾಹ್ನದಿಂದ ಸಂಜೆವರೆಗೂ ಕ್ಲೋಸ್ ಆಗುತ್ತೆ. ಹಾಗಾಗಿ ನಮ್ಮದು ಬೇಗನೆ ಮುಗೀತು. ಅದೆಲ್ಲ ಕಳಿಸಿ ಬರೋಷ್ಟಿಗೆ ಲೇಟ್ ಆಯಿತು. ಬಂದು ಮಲ್ಕೊಂಡ್ವಿ. ಮಲ್ಕೊಂಡಾದ್ಮೇಲೆ ಪಾಪು ಎದ್ದು ಆಟ ಆಡೋಕೆ ಕರ್ಕೊಂಡು ಹೋಗಮ್ಮ ಅಂತ ಹೇಳ್ತಿದ್ದ. ಅವನಿಗೆ ರಜೆ ಇರೋದ್ರಿಂದ ಕಿಂಡರ್ಲಾ ಇದು ನಮ್ಮ ಮನೆ ಹತ್ರ ಹತ್ರನೇ ಇತ್ತು. ಪಾಪುಗೂ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬಂದು ಮಲಗಿದ್ದೆದ್ದು ಕರ್ಕೊಂಡು ಹೋಗಮ್ಮ ಅಂತ ಹಠ ಮಾಡ್ತಿದ್ದ. ಅದಕ್ಕೆ ಇಲ್ಲೇ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಬಂದು. ಪಾಪುಗಂತೂ ತುಂಬ ಇಷ್ಟ, ಇಲ್ಲಿ ಬಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾನೆ.
ಬ್ಲೂ, ಇದು ವೈಟ್. ಇದು ನನ್ನ ಹತ್ರ ಇದೇನು ಐತಲ್ಲದು ಪಲಾವ್.
ಪಲಾವ್ಗೆ ಏನೇನು ಹಾಕ್ತೀಯಾ?
ಇದೊಂದು ಟೊಮೆಟೊ.
ಟೊಮೆಟೊ ಮತ್ತೆ?
ಟೊಮೆಟೊ ಮತ್ತೆ
ಹಾಂ, ಇನ್ನೇನು ಹಾಕಿ ಅಡುಗೆ ಮಾಡ್ತೀರಾ?
ಅಷ್ಟೇ ಬೇಯಿಸುತ್ತೆ ಅಷ್ಟೇ.
ಹಾಂ, ನೆಕ್ಸ್ಟು?
ಒಂದ್ ಕೈ ಬಿಡ್ಸಿ ಒಂದ್ ಕೈ ಹಾಕ್ಸು.
This side. You go like this. Here, here, come here. Oh, come on, Tamo is coming. Wait, wait, wait. Tamo. Let Tamo come. Yes, go, you go.
ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ SUBSCRIBE ಮಾಡಿ. Thank you.